ಜಮೀರಣ್ಣವರು ಈಗ ವಸತಿ ಮತ್ತು ಹೋಮ್ ಹೌಸಿಂಗ್ ಇದೆಯಲ್ಲ, ಅಲ್ಲೂ ಅಷ್ಟೇ ನಾವು ಹೋಗಿ ಕಂಟ್ರಾಕ್ಟರ್ಗಳೆಲ್ಲ ಚರ್ಚೆ ಮಾಡಿದ್ವಿ. ಅವರು ಆಯಿತು will do, ನಾವು ಮಾಡ್ತೀವಿ, ನಾವು ಮಾಡ್ತೀವಿ, will do it, do it, ಕರೆಂಗೆ ಕರೆಂಗೆ ಅಂತ ಅಂದು ಅವ್ರು ಏನು ಗೊತ್ತಾ, ಅಲ್ಲಿ ಬಾಲರಾಜು ಅಂತಂದೇಳಿ ತಾವು ದಯಮಾಡಿ ನೋಟ್ ಮಾಡ್ಕೊಳ್ಳಿ, ಬಾಲರಾಜು ಅಂತಂದೇಳಿ ರಿಟೈರ್ಡ್ ಆಫೀಸರ್ನ ಇಟ್ಕೊಂಡಿದ್ದಾರೆ. ನಾವೆಲ್ಲರೂ ಹೇಳಿದ್ವಿ, ಅವ್ರು ಬೇಡಪ್ಪ, ಅವ್ರು ಸರಿ ಇಲ್ಲ, ಅವ್ರದ್ದು ಹಿನ್ನೆಲೆ ಸರಿ ಇಲ್ಲ, ಅವರೆಲ್ಲ ಅವರು ಸುಮಾರು ಸರಿ ಹಿಂಗೆ ನಮ್ಮ ಭ್ರಷ್ಟಾಚಾರಕ್ಕೆ ಆಸ್ಪದ ಆಗುತ್ತೆ, ಅವ್ರು ಬೇಡ ತೆಗೀರಿ ಅಂದರೆ ಏ ಕರಂಗೆ ಏ ಕಲ್ಸೆ ನಿಕಾಲ್ದು ಅಂತಾರೆ. ಬಟ್ ಆದರೆ ಇದುವರೆಗೂ ಬಾಲರಾಜ್ ಅವ್ರನ್ನ ತೆಗ್ದಿಲ್ಲ. ಬಾಲರಾಜ್ ಅವರು ರಿಟೈರ್ಡ್ ಕಮಿಷನರ್ ಈಗ ಏನಾಗಿದ್ದಾರಪ್ಪ,
ರಿಟೈರ್ಡ್ ಆಗಿ ಟೆಕ್ನಿಕಲ್ ಅಡ್ವೈಸರ್ ಅಂತ ತಗೊಂಡವ್ರೆ ಈಗ ತಿರುಗಿ.
ತಗೊಂಡಿದ್ದಾರೆ ಈಗ. ಹೌದು ಹೌದು ಹೌದು, ಅದೇ ಹೌಸಿಂಗ್ ಆ್ಯಂಡ್ ವಕ್ಫ್ ಬೋರ್ಡಲ್ಲಿ, ಸ್ಲಮ್ ಬೋರ್ಡಲ್ಲಿ ಅವ್ರು ರಿಟೈರ್ಡ್ ಅಫಿಷಿಯಲ್ಸ್ ಇದ್ದಾರೆ, ರಿಟೈರ್ಡ್ ಅಫಿಷಿಯಲ್ಸ್ ಇದ್ದಾರೆ.
ಅವ್ರ ಮೇಲೆ
ಅವ್ರ ಮೇಲೆ ಲೋಕಾಯುಕ್ತ ಚಾರ್ಜಸ್ ಇದೆ.
ಲೋಕಾಯುಕ್ತ ಕೇಸ್ ಇದೆ.
ಆಮೇಲೆ ಅವ್ರ ಮೇಲೆ ಇಂಥ ಚಾರ್ಜಸ್ ಇದ್ದಾಗ ಯಾಕೆ ಇಟ್ಕೋಬೇಕು ಸಾಹೇಬರು? ಇಟ್ಕೊಳ್ಳೋದು ಬೇಡಲ್ಲ. ನಾವು ಹೇಳ್ತೀವಲ್ಲ, ಅವ್ರ ಮೇಲೆ ಚಾರ್ಜಸ್, ಲೋಕಾಯುಕ್ತ ಚಾರ್ಜಸ್ ಇರೋದ್ರಿಂದ ಅವರು ಆಫೀಸರ್ಸ್ಗಳು ಸರ್ವೀಸಲ್ಲಿದ್ದಂಥ ಸಂದರ್ಭದಲ್ಲಿ ಭ್ರಷ್ಟಾಚಾರ ಮಾಡಿದ್ರು ಅಂತಂದೇಳಿ ನಾವು ಕೇಳ್ಪಟ್ಟಿರೋದ್ರಿಂದ ಹಿಂಗಾಗಬಾರ್ದು ಅಂತ.
ಮಾಡಿದ್ದಾರೆ.
ರಿಟೈರ್ಡ್ ಆದವ್ರನ್ನ ಯಾಕೆ ತೊಗೋಬೇಕು ಒಂದು ಕ್ವಶನ್.